ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಬೆಂಗಳೂರಿಗೆ ತಾಗಿಕೊಂಡಿರುವ ರಾಮನಗರ, ಬಹಳ ಕಾಲದಿಂದ ರಾಮನಗರ ಏನಿದೆ ಅದು ಕುಮಾರಸ್ವಾಮಿಯವರ ಗಂಡು ಮೆಟ್ಟಿದ ನಗರ. ರಾಮನಗರದಲ್ಲಿ ಈಗ ಅಲ್ಲಿಯ ಶಾಸಕರು ಕುಮಾರಸ್ವಾಮಿಯವರ ಶ್ರೀಮತಿಯವರು. ಚನ್ನಪಟ್ಟಣದಿಂದ ಕುಮಾರಸ್ವಾಮಿ ಗೆದ್ದಿದ್ದಾರೆ. ಅಲ್ಲಿ ಅವರು ತಮ್ಮ ಸಾಮ್ರಾಜ್ಯವನ್ನು ರಚಿಸಿಕೊಂಡಿದ್ದಾರೆ. ಈ ರಾಮನಗರ ಇದೆಯಲ್ಲ, ರಾಮನಗರ ಇವತ್ತೊಂದು ಘಟನೆಗೆ ಸಾಕ್ಷಿಯಾಗಿದೆ. ಇವತ್ತು ಕೆಲವೊಂದು ಅಭಿವೃದ್ಧಿ ಕಾರ್ಯಕ್ರಮಗಳ ಉದ್ಘಾಟನೆ, ಶಂಕುಸ್ಥಾಪನೆ ಮೊದಲಾದ ಕೆಲಸಗಳು ಇವತ್ತು ನಡಿಬೇಕಾಗಿತ್ತು. ಅದಕ್ಕೆ ಬೃಹತ್ತಾದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಈ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಪಾಲ್ಗೊಂಡಿದ್ದರು. ಅದರಂತೆ ಸ್ಥಳೀಯ ಶಾಸಕರಾದ ಅನಿತಾ ಕುಮಾರಸ್ವಾಮಿ ಅವರಿದ್ದರು. ಹಾಗೆಯೇ ಸಂಸತ್ ಸದಸ್ಯರು, ಬೆಂಗಳೂರು ಗ್ರಾಮಾಂತರ ಸಂಸತ್ ಸದಸ್ಯರಾಗಿರುವ ಏನು ಡಿ.ಕೆ. ಸುರೇಶ್ ಅವರು, ಅದರಂತೆ ವಿಧಾನ ಪರಿಷತ್ ಸದಸ್ಯರಾಗಿರುವಂಥ ರವಿ ಅವರು. ಕಾರ್ಯಕ್ರಮ ಪ್ರಾರಂಭ ಆಗಬೇಕಾದ್ರೆ ಒಂದು ಅಪಶಕುನ ಕಂಡು. ಕಾರ್ಯಕ್ರಮ 10 ಗಂಟೆಗೆ ಏನು ಪುತ್ಥಳಿಗಳ ಅನಾವರಣ, 2 ಪುತ್ಥಳಿಗಳು, ಒಂದು ಪುತ್ಥಳಿ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ, ಇನ್ನೊಂದು ಕೆಂಪೇಗೌಡ. ಸೊ ಡಿ.ಕೆ. ಸುರೇಶ್ ಅವರ ಪ್ರಕಾರ 10:30ಗೆ ಕಾರ್ಯಕ್ರಮ ಅಂತ ನಿಗದಿಪಡಿಸಲಾಗಿತ್ತು. ಅವರು ಬರುವ ಹೊತ್ತಿಗೆ ಈ ಪುತ್ಥಳಿಗಳ ಅನಾವರಣಗೊಳಿಸುವ ಕಾರ್ಯ ಇದೆಯಲ್ಲ ಅದು ಮುಗಿದು. ಇದರಿಂದ ಸುರೇಶ್ ಅವರು ಬೇಸರಗೊಂಡಿದ್ರು ಅಂತ ಕಾಣುತ್ತೆ. ಹಾಗೆಯೇ ಹೊರಗಡೆ ಸುರೇಶ್ ಅವರ ಬೆಂಬಲಿಗರು ಮುಖ್ಯಮಂತ್ರಿಗಳ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗ್ತಾರೆ. ಇದು ಪ್ರಾರಂಭಿಕವಾಗಿ ಅಲ್ಲಿ ಏನು ನಡೀತು? ಸರಿ, ಇದಾದ ಮೇಲೆ ಭಾಷಣ ಮಾಡುವುದಕ್ಕೆ ಎದ್ದು ನಿಂತವರು ಸಚಿವರಾದ ಅಶ್ವತ್ಥ ನಾರಾಯಣ ಅವರು, ರಾಮನಗರ ಜಿಲ್ಲೆಯ ಉಸ್ತುವಾರಿ ಸಚಿವರು. ಅವರು ಮಾತನಾಡುವಾಗ ಘೋಷಣೆ ಕೇಳಿ ಬಂತು. ಅವರು ಆವಾಗ ಸಂದರ್ಭದಲ್ಲಿ ಸುಮ್ಮನಾಗ್ಬಿಡ್ಬೋದಾಗಿತ್ತು. ಯಾಕಂದ್ರೆ ಇಂಥ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಬಹುತೇಕ ಸಂದರ್ಭದಲ್ಲಿ ಇರುವವರು ಯಾರು, ಅಲ್ಲಿ ಮಾತನಾಡಿದ್ರು ಗಲಾಟೆ ಮಾಡೋದಿಲ್ಲ, ಅಭಿಮಾನ. ಅವರನ್ನು ಆದಷ್ಟು ನಮ್ರತೆಯಿಂದ, ಸೌಜನ್ಯದಿಂದ ಅವರ ಜೊತೆ ಮಾತನಾಡಬೇಕಾದ್ರೆ, ಯಾಕಂದರೆ ಸಾಮಾನ್ಯರು ಜನರಿಗೂ ಮತ್ತು ಒಬ್ಬ ರಾಜಕಾರಣಿಗೂ ವ್ಯತ್ಯಾಸ ಇದೆ. ರಾಜಕಾರಣಿ ಹೆಚ್ಚು ಗೌರವಾನ್ವಿತ ವ್ಯಕ್ತಿ ಅಂತ ಜನ ನಂಬ್ತಾರೆ, ರಾಜಕಾರಣಿ ಸೌಜನ್ಯಯುತನಾದನು ಅಂತ ಜನ ನಂಬ್ತಾರೆ. ಅದು ಸತ್ಯ ಅಲ್ಲ ಅನ್ನೋದು ಬೇರೆ. ಸರಿ, ಯಾವಾಗ ಅಶ್ವತ್ಥ ನಾರಾಯಣ ಮಾತನಾಡೋಕೆ ಪ್ರಾರಂಭ ಮಾಡಿದ್ರು, ಘೋಷಣೆಗಳು ಕೂಡಿದ್ರು, ಇದ್ದಕ್ಕಿದ್ದಾಗ ಅವರು ತಿರುಗಿ ಅವರು ಮಾತನಾಡಿದ ಧಾಟಿ ಇತ್ತಲ್ಲ, ಅದು ಯಾವ ರೀತಿಯ ಧಾಟಿ? ಒಬ್ಬ ಸಚಿವನಾಗಿ ಯಾಕೆ ಮಾತನಾಡ, ತೊಡೆ ತಟ್ಟಿ ಯುದ್ಧಕ್ಕೆ ಆಹ್ವಾನಿಸುವಂತೆ ಮಾತಾಡ. ಅದರ ಜೊತೆಗೆ ಅಭಿವೃದ್ಧಿ ಏನಿದೆ, ಇಲ್ಲಿ ಏನೂ ಅಭಿವೃದ್ಧಿ ಆಗಿಲ್ಲ, ನಾವೀಗ ಅಭಿವೃದ್ಧಿಯ ಪರ್ವವನ್ನು ಪ್ರಾರಂಭ ಮಾಡ್ತೀವಿ. ಅದು ಸುರೇಶ್ ಅವರ ಅಭಿಮಾನಿಗಳನ್ನು ಇನ್ನಷ್ಟು. ವೇದಿಕೆಯ ಮೇಲಿದ್ದ ಡಿ.ಕೆ. ಸುರೇಶ್ ಕೂಡ ಬೇಸರದಲ್ಲಿ ಇದ್ರು. ಅವರು ಎದ್ದು ನೇರವಾಗಿ ಪೋಡಿಯಂನಲ್ಲಿ ಏನು ಮಾತನಾಡ್ತಾ ಇದ್ರು ಅಶ್ವತ್ಥನಾರಾಯಣ ಅವರ ಬಳಿಗೆ ತೆರಳಿ ಜಗಳ ಪ್ರಾರಂಭ. ಅಷ್ಟರಲ್ಲಿ ಈ ಕಡೆ ಕುಳಿತಿದ್ದಂಥ ರವಿ, ವಿಧಾನ ಪರಿಷತ್ ಸದಸ್ಯ ರವಿ ಅವರು ಎದ್ದು ಬಂದು ಮೈಕನ್ನು ಅಶ್ವತ್ಥನಾರಾಯಣ. ಸೊ ಅದ್ರ ಜೊತೆಗೆ ಇಬ್ರು ಕೈ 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 ಮಿಲಾಯಿಸುವುದು ಅಂತ ಬಾಕ್ಸಿಂಗ್ ಒಂದು ಹಿಂಗೆ ಹಿಂಗೆ ಎಳೆದು. ನಂತರ ತಾವು ಧರಣಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸುರೇಶ್ ಅವರು ಅಲ್ಲಿ ಧರಣಿ, ಮಧ್ಯ ಪೊಲೀಸರು ಪ್ರವೇಶಿಸಿದರು. ಇವರನ್ನೇ ಈ ಕಡೆ ಕರ್ಕೊಂಡು. ಈ ಘಟನೆ ಆದ ಮೇಲೆ ಪ್ರತಿಕ್ರಿಯೆಗಳು ಪ್ರಾರಂಭ. ಈ ಘಟನೆ ಒಂದು ಭಾಗ, ಇದು ಸರಿಯೋ ತಪ್ಪ ಚರ್ಚೆ. ಈ ಘಟನೆ ನಡೆದ ತಕ್ಷಣ ಪ್ರತಿಕ್ರಿಯೆಗಳು ಪ್ರಾರಂಭ. ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯ ಪ್ರತಿಕ್ರಿಯೆ. ಮುಖ್ಯಮಂತ್ರಿಗಳು ಮಾತ್ರ ಸ್ವಲ್ಪ ತಮ್ಮ ಸ್ಥಾನ ಗೌರವಕ್ಕೆ ತಕ್ಕಂತೆ ಉತ್ತರವನ್ನು ಕೊಟ್ಟರು. ಇಂತಹದ್ದಲ್ಲಿ ಏನಿದೆ ಅದು ಅಭಿವೃದ್ಧಿ ಕೆಲಸಗಳು, ರಾಜಕೀಯ ಅದು ಸರಿಯಾದ. ಅಲ್ಲಿ ಆಗಿರುವ ಸಮಸ್ಯೆ ಅಂತ ಅಂದರೆ, ಒಂದು ಹೊರಗಡೆ ಗಲಾಟೆ ಮಾಡಿದ್ದು ಮಾಬ್, ಅದನ್ನು ನೀವೇನು ಮಾಡೋಕ್ಕಾಗಲ್ಲ. ಆದರೆ ನೀವು ಮಂತ್ರಿಯಾದವರು ಮಾತನಾಡಬೇಕಾದ್ರೆ ಹೆಚ್ಚು ಸೌಜನ್ಯವನ್ನು ಪ್ರದರ್ಶನ ಮಾಡಬೇಕು. ಯಾಕೆ ಅಂದರೆ ನೀವು ಸಚಿವರಾಗಿದ್ದೀರಿ. ಒಬ್ಬ ಸಾಮಾನ್ಯ ಜನರಿಗೂ ಸಚಿವರಿಗೂ ವ್ಯತ್ಯಾಸ. ಹೋಗ್ಬಿಟ್ಟು ನೀವು ರಸ್ತೆಯಲ್ಲಿ ಜಗಳ ಮಾಡಿದಾಗ ಒಬ್ಬ ಸಚಿವನಾಗಿ ಮಾಡೋದು ಸರಿಯಾದ ಕ್ರಮ ಅಲ್ಲ. ಯಾಕಂದ್ರೆ ಅವರು ವ್ಯವಸ್ಥೆ ಮಾಡಿ, ಸರ್ಕಾರ ವ್ಯವಸ್ಥೆ ಮಾಡಿದ ಕಾರ್ಯಕ್ರಮ ಆಗಿರುವುದರಿಂದ ಆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಬೇಕು ಅನ್ನೋದಿದೆಯಲ್ಲ, ಅದು ಯಾರ ಹೊಣೆಗಾರಿಕೆ? ಅದು ಸ್ಪಷ್ಟವಾಗಿ ಸರ್ಕಾರದ. ಆ ಕಾರ್ಯಕ್ರಮ ಯಶಸ್ವಿ ಆದರೆ ಅವರಿಗೆ ಗೌರವ ಬರುತ್ತೆ. ಈ ಸಾಮಾನ್ಯ ಸಂಗತಿ ಕೂಡ ಅಶ್ವಥ್ ನಾರಾಯಣ ಉಪಮುಖ್ಯಮಂತ್ರಿ ಅವ್ರಿಗೆ ಅರ್ಥ ಆಗಲ್ಲ ಅಂದ್ರೆ ನಾನು ರಾಶಿಯಲ್ಲಿ ಮುಂದೆ ಮುಖ್ಯಮಂತ್ರಿ ಆಗಬೇಕು ಅಂತ ಅಲ್ವಾ? ಸೊ ಅವರಿಗಾದ್ರೂ ಇದು ಅರ್ಥ ಆಗ್ಬೇಕಾಗಿತ್ತಲ್ಲ. ಅವ್ರಿಗೆ ಅರ್ಥ ಆಗದಿದ್ದಾಗ ಯಾರೋ ಬೀದಿಯಲ್ಲಿ ಹೋಗೋಕ ಒಬ್ಬ ಕಾರ್ಯಕರ್ತ ಯಾವ ರೀತಿ ಬಿಹೇವ್ ಮಾಡಬಲ್ಲ ಆ ರೀತಿ ಅವರು ಬಿಹೇವ್ ಮಾಡಿದ ಪ್ರಾರಂಭ. ಇದಾದ ಮೇಲೆ ರಾಜಕೀಯಗಳು ಬೇರೆ ಬೇರೆ ರೂಪಗಳನ್ನು ಪಡೆದು, ಇದಾದ ಮೇಲೆ ರಿಯಾಕ್ಟ್ ಮಾಡಿದಂಥ ಬೇರೆ ಬೇರೆ ವಾಹಿನಿಗಳಲ್ಲಿ ಬಂದಂಥ ಸನ್ಮಾನ್ಯ HD Kumaraswamy ಅವರು, ಅನಿತಾ ಕುಮಾರಸ್ವಾಮಿ ಅವರು ನೀಡಿರುವ ಪ್ರತಿಕ್ರಿಯೆ ಬಹಳ ಚೆನ್ನಾಗಿದೆ. ಇಡೀ ಘಟನೆಗೆ ಅವರು ಒಂದು ರೀತಿಯಲ್ಲಿ ಕಾಂಗ್ರೆಸ್ಸನ್ನು ಬ್ಲೇಮ್ ಮಾಡೋದಕ್ಕೆ ಬಳಸ್ತಾರೆ ಕುಮಾರಸ್ವಾಮಿ. ಇಂಥ ಘಟನೆ ಇದ್ದಾಗ ಅಭಿವೃದ್ಧಿ ಕಾರ್ಯಕ್ರಮಗಳು ಒಬ್ಬರಿದ್ದರೆ ಒಬ್ಬರು ಕ್ಲೇಮ್ ಮಾಡ್ತಾರೆ ಕಣ್ರಿ, ಒಬ್ಬರು ಶಂಕುಸ್ಥಾಪನೆ ನಡೆಸ್ತಾರೆ, ಇನ್ನೊಬ್ರು ಇದು ಮಾಡ್ತಾರೆ, ಈ ರೀತಿ ಮಹಾನ್ ಸಂತರಂತೆ ಮಾತನಾಡೋದು ಕುಮಾರಸ್ವಾಮಿ. ಅವರು ಸಂತರಲ್ಲ ಅನ್ನೋದು ನಮಗೆ ಗೊತ್ತು, ಆದರೆ ಅವ್ರಿಗೆ ಈಗಿರುವ ಸಿಟ್ಟಿದೆಯಲ್ಲ ಅದು ಕಾಂಗ್ರೆಸ್. ಆದ್ದರಿಂದ ಕಾಂಗ್ರೆಸ್ ಮೇಲೆ ಸಿಟ್ಟನ್ನು ತೀರಿಸಿಕೊಳ್ಳುವುದಕ್ಕೆ ಈ ಘಟನೆಯನ್ನು ಅವರು ಬಳಸ್ಕೊಂಡ್ರೆ ಹೊರತು ಒಬ್ಬ ಸಚಿವರಾದವರು ಒಂದು ವೇದಿಕೆಯ ಮೇಲೆ ನಿಂತು ರಾಜಕೀಯ ಭಾಷಣ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ? ಸರ್ಕಾರಿ ಕಾರ್ಯಕ್ರಮ ಅದು, ಪ್ರತಿಪಕ್ಷದವರಿದ್ದಾರೆ, ಶಾಸಕರಿದ್ದಾರೆ, ಸಂಸತ್ ಸದಸ್ಯರಿದ್ದಾರೆ, ವಿಧಾನ ಪರಿಷತ್ ಸದಸ್ಯರಿದ್ದಾರೆ. ಅಂತಹ ಒಂದು ಕಾರ್ಯಕ್ರಮದಲ್ಲಿ ಇದ್ದಕ್ಕಿದ್ದ ಹಾಗೆ ರಾಜಕೀಯವನ್ನು ಬೆರೆಸಿ ಮಾತನಾಡಿದ್ದು ಮತ್ತು ಒಂದು ಪಕ್ಷದ ನಾಯಕರ ಅಭಿಮಾನಿಗಳು ಕೆರಳುವಂತೆ ಮಾಡಿದ್ದೆಲ್ಲ ಅದು ಅಕ್ಷಮ್ಯ. ಆದರೆ ಇವರು ಮಾಡಿದ್ರು ಕುಮಾರಸ್ವಾಮಿ ಇದಕ್ಕೆ ರಿಯಾಕ್ಟ್ ಮಾಡಬೇಕಾದ್ರೆ ಅವರು ಇದನ್ನ ರಾಜಕೀಯಕ್ಕೆ ಬಳಸಿಕೊಳ್ಳುವ ಒಂದು ಯತ್ನವನ್ನು ಮಾಡಿದ್ರು. ನೀವು ಕುಮಾರಸ್ವಾಮಿ ಅವರ ಸ್ಟೇಟ್ಮೆಂಟ್ ಬೇರೆ ಬೇರೆ ವಾಹಿನಿಗಳಲ್ಲಿ ಅವರು ಉತ್ತರ ನೀಡಿದ್ದನ್ನ ಪ್ರಶ್ನೆಗಳಿಗೆ. ಅನಿತಕ್ಕ ಕೂಡ, ಅನಿತಾ ಕುಮಾರಸ್ವಾಮಿಯವರು ಆ ಕಾರ್ಯಕ್ರಮದಲ್ಲಿ ಇದ್ದರು. ಅವರು ಪ್ರತಿಕ್ರಿಯೆ ನೀಡಿದಲ್ಲಿ ಮಂತ್ರಿಗಳು ಮಾಡಿದ್ದು ತಪ್ಪು ಅಂತ ಅವ್ರ ಬಾಯಲ್ಲಿ ಒಂದು ಮಾತು ಬಂದಿಲ್ಲ. ಇದು ನನಗೆ ಆಶ್ಚರ್ಯ ಉಂಟು ಮಾಡಿ. ನಿಮ್ಮ ರಾಜಕೀಯ ಏನೇ ಇರಲಿ, ಬಟ್ ಸಾರ್ವಜನಿಕ ಸಭೆ ಅದು, ಅಲ್ಲಿ ಜನ ಇದ್ದಾರೆ, ಇನ್ನೊಬ್ಬರು ಇದ್ದಾರೆ, ಆಗಲಾದರೂ ನೀವು ಪ್ರಾಮಾಣಿಕವಾಗಿ ಮಾತನಾಡಬೇಕಲ್ಲ, ಹೇಳಬೇಕಲ್ಲ. ಅನಿತಾ ಕುಮಾರಸ್ವಾಮಿ ಅವರು ಅದನ್ನೂ ಮಾಡಿಲ್ಲ. ಅವರು ಕುಮಾರಸ್ವಾಮಿಯವರ ದಾಟಿಯಲ್ಲೇ ಮಾತಾಡ್ಬಿಟ್ಟು ಘಟನೆ ಏನಾಯಿತು ಅನ್ನೋದನ್ನು ವಿವರಿಸಕ್ಕೆ ಟ್ರೈ ಮಾಡಿದ್ರೆ ಹೊರತು ಅವರಿಂದ ಖಂಡನೆ ಬಂದಿಲ್ಲ. ಇದು ಬಹಳ ಮುಖ್ಯವಾದ ಕೆಲವು ಪ್ರಶ್ನೆಗಳನ್ನು ನಾವು ಚರ್ಚೆ ಮಾಡುವ. ಒಂದು, ಇಂತಹ ಕಾರ್ಯಕ್ರಮಗಳಲ್ಲಿ ಜನಪ್ರತಿನಿಧಿಗಳು ಇರಬೇಕು ಅನ್ನೋದು ಸರಿ, ಆದರೆ ಅದು ಜನಪ್ರತಿನಿಧಿಗಳ ರಾಜಕೀಯ ಅಂಗಳ. ಇತ್ತೀಚಿನ ವರ್ಷಗಳಲ್ಲಿ ಒಂದು ಕೆಲವು ನಿಯಮಗಳನ್ನು ರೂಪಿಸ್ತಾರೆ. ಆ ನಿಯಮಗಳ ಪ್ರಕಾರ ಯಾವುದೇ ಒಂದು ಸರ್ಕಾರಿ ಕಾರ್ಯಕ್ರಮ ನಡೀಬೇಕಾದ್ರೆ ಇಂತಿಂಥವ್ರನ್ನ ಕರಿಬೇಕು, ಪ್ರೋಟೋಕಾಲ್ ಅನ್ನೋದು ಇದೆ. ಅದನ್ನು ಪ್ರೋಟೋಕಾಲ್ ರೂಪಿಸ್ತಿದ್ವಿ. ಈ ಪ್ರೋಟೋಕಾಲ್ ಬಗ್ಗೆ ಈಗ ರಿವಿಸಿಟ್ ಮಾಡ್ಬೇಕಾ? ಅದ್ರ ಬಗ್ಗೆ ನಾವು ಮತ್ತೊಮ್ಮೆ ಆಲೋಚನೆ ಮಾಡಬೇಕಾದಂಥ ಒಂದು ಸ್ಥಿತಿ ನಿರ್ಮಾಣ ಆಗಿದೆಯಾ? ಈ ಬಗ್ಗೆ ಕೂಡ ನಾವು ಆಲೋಚನೆ ಮಾಡಬೇಕಾದ ಅನಿವಾರ್ಯತೆ ಅಂತ. ಬಹಳಷ್ಟು ಸಂದರ್ಭದಲ್ಲಿ ಪ್ರೋಟೋಕಾಲನ್ನು ಅನುಸರಿಸಲಾಗಿಲ್ಲ ಅನ್ನೋದು ಮಾತುಗಳು ನಡೀತವೆ, ಹೇಳಿಕೆಗಳು ನಡೀತವೆ. ನಾನು ಕರೆದಿಲ್ಲ, ನನಗೆ ಸಿಗಬೇಕಾದ ಗೌರವ ಸಿಕ್ಕಿಲ್ಲ, ನನಗಿನ್ನೂ ಗೌರವ ಸಿಗಬೇಕಾಗಿತ್ತು, ನನಗೆ ಹಾಕಿರೋ ಹೂಮಾಲೆ ಇದೆಯಲ್ಲ ಅದು ಸಣ್ಣದು, ಇನ್ನೂ ದೊಡ್ಡ ಹೂಮಾಲೆ ಹಾಕಬೇಕಾಗಿತ್ತು, ನೀವು ಕೊಟ್ಟಿರುವ ಸನ್ಮಾನ ಮಾಡಿ ಹಣ್ಣುಗಳನ್ನ ಕೊಡ್ತಾರಲ್ಲ ಆ ಹಣ್ಣುನಲ್ಲಿ ಎರಡು ಹಣ್ಣು ಕಡಿಮೆ ಇತ್ತು. ಈ ರೀತಿ ಮಾತನಾಡುವ ಹಂತಕ್ಕೆ ಜನಪ್ರತಿನಿಧಿಗಳು.
ಗೌರವ ಅನ್ನೋದು ಇದೆಯಲ್ಲ, it is not a purchasable commodity. ಗೌರವವನ್ನು ನೀವು ಗಳಿಸ್ಬೇಕಾಗುತ್ತೆ. ಕಾರ್ಯಕ್ರಮದಲ್ಲಿ ನಿಮಗೆ ಒಂದು ಗೌರವ ಎಷ್ಟು ಕೊಡ್ತಾರೆ ಕೊಡಲ್ಲ ಅನ್ನೋದು ಒಂದು ಪ್ರಶ್ನೆ ಆದರೆ, ಇನ್ನೊಂದು ಬಹಳ ಮುಖ್ಯವಾದ ಪ್ರಶ್ನೆ ಏನಿದೆ, ಜನಮಾನಸದಲ್ಲಿ ನೀವು ಹೇಗಿದ್ದೀರಿ ಅದು ಮುಖ್ಯ ಆಗುತ್ತೆ. ಆದರೆ ಈ ಸಣ್ಣ ಪುಟ್ಟ ಈ ಫಿಶ್ ಮಾರ್ಕೆಟ್ ಜಗಳ ಅಂತ ನಮ್ಮಲ್ಲ, ಈ ಫಿಶ್ ಮಾರ್ಕೆಟ್ ಜಗಳದ ಹಂತಕ್ಕೆ ಇದು ಹೋದರೆ ಸಾರ್ವಜನಿಕ ಬದುಕಿಗೆ ಯಾವ ಗೌರವ ಬರುತ್ತೆ, ಎಂತಹ ಮೆಸೇಜನ್ನು ಇವರು ಸಾರ್ವಜನಿಕರಿಗೆ ತಲುಪಿಸ್ತಾರೆ ಆಲೋಚನೆ. ಇವತ್ತಿನ ಸಾಮಾನ್ಯ ಸಣ್ಣ ಸಣ್ಣ ಮಕ್ಕಳು ಇದನ್ನು ನೋಡಿದರೆ ಇದೇ ಆದರ್ಶ ಅಂತ ಅಂದ್ಕೊಳ್ಳಲ್ವಾ? ಅಂಥ ಸ್ಥಿತಿಯನ್ನು ನೀವು ನಿರ್ಮಿಸಿಲ್ವಾ? ಇದನ್ನು ಗಂಭೀರವಾಗಿ ನಾವು ಇವತ್ತು ಆಲೋಚನೆ. ಇಡೀ ಪ್ರೋಟೋಕಾಲ್ ಬದಲು ಮಾಡಬೇಕು. ಸನ್ಮಾನ ಕಾರ್ಯಕ್ರಮ, ಶಂಕುಸ್ಥಾಪನೆ, ಕಲ್ಲು ಹಾಕೋದು, ಇನ್ನೊಂದು ಹಾಕೋದು, ಆ ಯೋಜನೆಗಳು ಎಷ್ಟೋ ಕಾಲ ನಡೀತಾನೆ ಇರ್ತವೆ, ಆಗ್ತಾ ಮುಗಿಯುತ್ತೋ ಗೊತ್ತಿಲ್ಲ. ಇಂಥದಕ್ಕೆಲ್ಲ ರಾಜಕಾರಣಿಗಳಿಗೆ ಯಾಕೆ ವಿಜೃಂಭಿಸ್ತೀರಿ? ಬಿಟ್ಬಿಡ್ರಪ್ಪ, ಆಫೀಸರ್ಸ್ ಕೆಲಸ ಮಾಡಲಿ, ನಿಮ್ಮ ಪ್ರಚಾರಕ್ಕೆ ಬಳಸ್ಕೊಳಕ್ ಕೊಡ್ತೀವಿ. ರಸ್ತೆಯಲ್ಲಿ ನಿಂತ್ಕೊಂಡು ಜಗಳಾಡ್ತೀರಿ, ಬಡ್ದಾಡ್ತೀರಿ, ಮಾನ ಮರ್ಯಾದೆ ಬೀದಿ. ಇಂಥ ಒಂದು ವಾತಾವರಣ ಸೃಷ್ಟಿ ಯಾಕೆ ಮಾಡ್ತಿದ್ದೀರಿ ನೀವು? ಇದು ಯಾರ ಹಣ? ಅಲ್ಟಿಮೇಟ್ಲಿ ಸಾರ್ವಜನಿಕರ ಹಣ, ಸಾಮಾನ್ಯರ ಹಣ. ಒಂದೊಂದು ಪ್ರಾಜೆಕ್ಟ್ಗಳು ಏನಾಗ್ತಿವೆ ಅನ್ನೋದ್ರಲ್ಲಿ ನಮ್ಗೆ ಗೊತ್ತಿದೆ. ಯಾವ್ಯಾವ ಪ್ರಾಜೆಕ್ಟ್ಗಳಿಗೆ ಎಷ್ಟು ಹಣ ತೆಗೆದಿರ್ತಾರೆ ಗೊತ್ತಿದೆ, ಅದರಲ್ಲಿ ಎಷ್ಟು ಪರ್ಸೆಂಟೇಜ್ ಹಣ ಎಲ್ಲಿ ಹೋಗುತ್ತೆ ಅಂತ ಗೊತ್ತಿದೆ. ಈ ಬಹುತೇಕ ಕಾರ್ಯಕ್ರಮಗಳೆಲ್ಲ ಕಮಿಷನ್ ಕಾರ್ಯಕ್ರಮಗಳಾಗಿವೆ. ಆ ಕಮಿಷನ್ ಹಣ ಹೋದರೆ ಕೆಲಸ, ಹಣ ಬಿಡುಗಡೆ, ಪ್ರತಿಯೊಂದು ಕಮಿಷನ್. ಇಂಥ ಒಂದು ಕಾಲಘಟ್ಟದಲ್ಲಿ ನಾವು ಬಂದು ಇವತ್ತಿದ್ದೀವಿ. ಸೊ ಇಂಥ ಸನ್ನಿವೇಶದಲ್ಲಿ ವಿಜೃಂಭಣೆ ಕಾರ್ಯಕ್ರಮ ಯಾಕೆ ಬೇಕಿತ್ತು ಇವತ್ತು? ಒಂದ್ ಕಡೆ ಕೋವಿಡ್ ಇದೆ ಅಂತೀರಿ, ಸಾರ್ವಜನಿಕವಾಗಿ ಹೋಗಬೇಡಿ ಅಂತೀರಿ, ಟಫ್ ರೂಲ್ಸ್ ತರ್ತೀವಿ ಅಂತೀರಿ, ಎಲ್ಲ ಮಾಡ್ತೀವಿ ಅಂತೀರಿ. ಸೊ ಹಾಗಿರುವಂಥ ಸಂದರ್ಭದಲ್ಲಿ ಇಂಥ ಸಾರ್ವಜನಿಕ ಕಾರ್ಯಕ್ರಮಗಳ ಅಗತ್ಯ ಇದೆ ಅಂದ್ರೆ ನನಗನ್ನಿಸುವ ಹಾಗೆ ಅನಿವಾರ್ಯ ಒಂದು ಸ್ಥಿತಿ ಅನ್ನೋದು ಬಂದರೆ ಅನಿವಾರ್ಯ ಸಂದರ್ಭದಲ್ಲಿ ಕಾರ್ಯಕ್ರಮ ಮಾಡಿ 10, 20, 50 ಜಾಹೀರಾತು, ಈ ರಾಮನಗರ ಕಾರ್ಯಕ್ರಮದ ಜಾಹೀರಾತನ್ನು ನೋಡಿದೆ ನಾನು ಕನ್ನಡ ದಿನಪತ್ರಿಕೆಗಳಲ್ಲಿ. ಆ ಜಾಹೀರಾತು ಅದು ಏನು ಪಟ್ಟಿ, ಅದು ಎಲ್ಲೋ ಶಂಕುಸ್ಥಾಪನೆ, ಯಾವುದೋ ಕಟ್ಟಡದ ಪೋಲಿ ಉದ್ಘಾಟನೆ, ಮುಖ್ಯಮಂತ್ರಿಗಳು ಕಾರ್ಯಕ್ರಮ. ಇಡೀ ಕಾರ್ಯಕ್ರಮದಲ್ಲಿ ನೋಡಿ ಮುಖ್ಯಮಂತ್ರಿಗಳು ನನಗೆ ಹೆಚ್ಚು ಅಸಹಾಯಕರಂತೆ ಕಾಣ್ತಾರೆ. ಅವ್ರ ನಂತರ ಅವರ ಭಾಷಣದಲ್ಲಿ ಸ್ವಲ್ಪ ಮಟ್ಟಿಗೆ ಉತ್ತರ ನೀಡೋದಕ್ಕೆ ಟ್ರೈ, ಆದ್ರೆ ಎಂಥ ಸ್ಥಿತಿ ತಗೊಂಡೋಗಿ ಹಾಕಿದ್ರಿ ಅವರು? ನಿಜವಾಗಿ ಇದು ಅವಮಾನ ಡಿ.ಕೆ. ಸುರೇಶ್ ಅವರಿಗಾಗ್ಲಿ, ಅಶ್ವಥ್ ನಾರಾಯಣಗೆಲ್ಲ, ಮುಖ್ಯಮಂತ್ರಿಗಳಿಗೆ ಅವಮಾನ. ಮುಖ್ಯಮಂತ್ರಿ ಕೂತಾಗ ಆ ಸ್ಥಾನ ಗೌರವ ಅನ್ನೋದು is a chief minister of state. ಅವರು ಬಂದು ಕೂತಾಗಲಾದ್ರೂ ನಾವು ಸೌಜನ್ಯವಾಗಿ ವರ್ತನೆ ಮಾಡಬೇಕು ಅನ್ನುವ ಒಂದು ಕನಿಷ್ಠ ಜ್ಞಾನ ಇಲ್ಲದಿದ್ರೆ ನೀವೆಲ್ಲ ಯಾವ ಸೀಮೆ ಜನಪ್ರತಿನಿಧಿಗಳು?
ಅಲ್ವಾ? ಮುಖ್ಯಮಂತ್ರಿಗಳು ಅಸಹಾಯಕರಾಗಿ ಕೂತಿದ್ರು. ಪೊಲೀಸ್ ಅಧಿಕಾರಿಗಳು ಬಂದುಬಿಟ್ಟು ಸುರೇಶ್ ಅವ್ರನ್ನ ಒಂದ್ ಕಡೆ ಕರ್ಕೊಂಡು ಹೋಗಿ ಟ್ರೈ ಮಾಡ್ತಾ ಇದ್ರು, ಇನ್ನೊಂದು ಕಡೆ ಮಾಡ್ತಾ ಇದ್ರು. ಜನಪ್ರತಿನಿಧಿಗಳು ಏನು ಮಾಡೋಕ್ಕಾಗಲ್ಲ. ಅಶ್ವತ್ಥನಾರಾಯಣ ಆ ಥರ ಅಕ್ಕಪಕ್ಕ ಎಲ್ಲ ಗನ್ಮ್ಯಾನ್ಗಳು ಅವರು ಇವರು ಅವ್ರ ರಕ್ಷಣೆಗೆ ನಿಂತಿದ್ರು. ಏನು ಇದನ್ನು ಏನು ಬೇರೆಯವ್ರು ನೋಡಿದ್ರೆ ಏನಂತಾರೆ ಕರ್ನಾಟಕದ ಬಗ್ಗೆ, ನಮ್ಮ ಜನರ ಬಗ್ಗೆ, ನಮ್ಮ ಶಾಸಕರ ಬಗ್ಗೆ? ಉತ್ತರ ಭಾರತದಲ್ಲಿ ಇಂಥದ್ದೆಲ್ಲ ನಡೆಯೋದು ನಮಗೆ ಸಾಮಾನ್ಯ ಗೊತ್ತಿತ್ತು, ದೊಡ್ಡ ಪ್ರಶ್ನೆ ಅಲ್ಲ, ನಡೀತಾ ಉತ್ತರ ಭಾರತದಲ್ಲಿ ಇರೋದೇ. ನೀವು UP, Madhya Pradesh, Rajasthan ಮೊದಲಾದ್ರಲ್ಲಿ ಆ ರೀತಿ ಇದೆ. ಯಾಕಂದ್ರೆ ಅಲ್ಲಿ ಕಲ್ಚರ್ ಏನಿದೆ ಅವ್ರ ಕಲ್ಚರೇ ಬೇರೆ, ಅದು ಇನ್ನೊಂದೇ ಸಮಾಜ. ಆದರೆ ನಾವು ಕನ್ನಡಿಗರು, ನಮ್ಮ ಸಂಸ್ಕೃತಿ ಏನದಲ್ಲ ಅಲ್ವಾ? ನಮ್ಮ ಕನ್ನಡ ನಾಡೇ ಬೇರೆ, ಅದಕ್ಕಿರುವ ಗೌರವ ಬೇರೆ, ನಮ್ಮ ಸೌಜನ್ಯ ಬೇರೆ. ಸೌಜನ್ಯ ಅನ್ನುವುದು ಕನ್ನಡಿಗರಲ್ಲಿ ಬಂದಿದೆ, ಅದು ಪರಂಪರಾಗತವಾಗ್ತದೆ. ನಾವು ಸೌಜನ್ಯಶೀಲ, ನಾವು ಜಗಳಗಟ್ಟರಲ್ಲ, ನಾವು ಗುಂಡಾಯಿಸಮ್ ಮಾಡೋಲ್ಲ. ಕರ್ನಾಟಕದ ರಾಜಕಾರಣದಲ್ಲಿ ಗುಂಡಾಯಿಸಮ್ ಅನ್ನೋದು ಇರಲೇ. ಬಟ್ ಇತ್ತೀಚಿನ ವರ್ಷಗಳಲ್ಲಿ ಈ ರೀತಿಯ ಗುಂಡಾಯಿಸಮ್ಗಳು, ಯಾರ್ಯಾರು ಫಾಲೋವರ್ಸ್ ಹೊಡೆದಾಟ ಮಾಡ್ಕೊಳ್ಳೋದು, ಈ ಸ್ಥಿತಿಗೆ ರಾಜಕಾರಣವನ್ನು ತಂದಿಟ್ಟಿದೆ. ಸೊ ಇದರ ಪರಿಣಾಮ ಆಗೋದು ಸಮಾಜದ ಮೇಲೆ. ಸಮಾಜ ಇದನ್ನು ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ, ಇದನ್ನ ನಾವು ಆಲೋಚನೆ ಮಾಡಬೇಕಾದ ಅನಿವಾರ್ಯತೆ ಇದೆ ಅಂತ. ಆದ್ದರಿಂದ ಬೊಮ್ಮಾಯಿಯವರೇ, ದಯವಿಟ್ಟು ಇಂಥ ಕಾರ್ಯಕ್ರಮಗಳಿಗೆ ಹೋಗೋದು ನಿಮ್ಗೆ ಓಟ್ ಬೇಕಾ ಇನ್ನೊಂದು ಮಾಡ್ಕೊಳ್ಳಿ, ನಿಮ್ಗೆ ಗೊತ್ತಲ್ಲ ಏನು ಮಾಡ್ತಾರೆ. ಇಂಥ ಕಾರ್ಯಕ್ರಮಗಳನ್ನು ಮಾಡಿ ಮಾನ ಮರ್ಯಾದೆ ಹರಾಜಾಕಿ ಜನಪ್ರತಿನಿಧಿಗಳ ಬಗ್ಗೆ ನಮಗಿರುವ ಅಲ್ಪ ಸ್ವಲ್ಪ ಗೌರವ ನಾಶ ಆಗುವಂಥ ಒಂದು ಸ್ಥಿತಿಯನ್ನು ದಯವಿಟ್ಟು ನಿರ್ಮಿಸಬೇಡಿ ಅಂತ ಮಾತನಾಡ. ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಎಲ್ಲರಿಗೂ ಒಳ್ಳೆಯದಾಗಲಿ.